ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರತ್ತ ಅಂದ್ಕೊಂಡಿನಿ. ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಇವತ್ತು ನಾವು ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ ಅದು ಮಾಡಿ ನಾವು ಇಲ್ಲಿ ಗುಡಿಗೆ ಬಂದೇವು ನೋಡ್ರಿ, ದೇವ್ರ ಗುಡಿಗೆ. ನಿಮಗೆ ತೋರ್ಸಾಕತ್ತೀನಿ ದೇವಸ್ಥಾನ ಅದೆಲ್ಲನೂ ಎಷ್ಟು ಚಲೋ ಅದ ನೋಡ್ರಿ ವಾತಾವರಣ. ನಿಮ್ಗೆ ಇಷ್ಟ ಆಯಿತೋ ಇಲ್ಲೋ ಅಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ಆಮೇಲೆ ಭಾಳ ದಿನದ ಮ್ಯಾಗ ನಾನು ವ್ಲಾಗ ಸ್ಟಾರ್ಟ್ ಮಾಡಾಕತ್ತೀನಿ. ಮೊದಲು ಹೆಂಗೆ ಸಪೋರ್ಟ್ ಮಾಡ್ತೀರಿ, ಇನ್ನು ಮುಂದೂ ಹಾಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ ನೋಡಿರಿ. ನಾವು ಇಲ್ಲಿ ಯಾವ ದೇವಸ್ಥಾನ ಬಂದೇವಪ್ಪ ಅಂದಾಗ ವೆಂಕಟರಮಣ ದೇವಸ್ಥಾನ ಬಂದೀನಿ ರೀ ಬಂದೇವ್ರಿ. ಮತ್ತು ಅಲ್ಲಿಂದ ನಾವು ಮನೆಗೆ ಬಂದೆವು. ಮನೆಗೆ ಬರೋದ್ರಾಗ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅಲ್ಲಿ ಕಿವಿ ಫ್ರೂಟ್ ಮಾರ್ತಾ ಇದ್ದಿರು, ಅವು ತೊಗೊಂಡು ಬಂದೆವು ನೋಡಿರಿ. ಈಗ ಇದು ಫಸ್ಟ್ ಟೈಮ್ ನಾವು ತಿನ್ನೋದು. ಟೇಸ್ಟ್ ಮಾತ್ರ ಮಸ್ತ್ ಇತ್ತು ರೀ. ಆಮೇಲೆ ಮತ್ತು ನಾಷ್ಟನೂ ಮಾಡಿದ್ದಿಲ್ಲ, ಏನೂ ಮಾಡಿದ್ದಿಲ್ಲ, ಹಾಗೆ ಹೋಗಿದ್ದೆವು. ಅದಕ್ಕೆ ನಾನು ಸುಮ್ಮ ಪುದೀನ ಮತ್ತು ಕೊತ್ತಂಬರಿ ಪಲಾವ್ ಮಾಡ್ಬೇಕತ್ತ ಮಾಡಾಕತ್ತೀನಿ ನೋಡಿರಿ. ಒಂದು ಹನ್ನೆರಡು ಗಂಟೆ ಅದಾಗಿತ್ತು. ನಾನು ಬಂದು ಎಲ್ಲ ಕ್ಲೀನ್ ಮಾಡಿ ಮತ್ತು ಮಾಡಾಕತ್ತೀನಿ ನೋಡಿರಿ. ಅದಕ್ಕೆ ಏನೆಲ್ಲ ಹಾಕತ್ತೀನಿ ಅಂತ ತೋರ್ಸಕತ್ತೀನಿ. ಪುದೀನ, ಕೊತ್ತಂಬರಿ, ಅಲ್ಲ, ಬೆಳ್ಳುಳ್ಳಿ, ಟೊಮೊಟೊ, ಕೆಂಪು ಮೆಣ್ಸಿನ್ಕಾಯಿ ಇದ್ದೀವಿ ರೀ, ಕೆಂಪು ಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸರ್ಗೆ ಹಾಕೊಂಬಂದು ಮತ್ತು ಸ್ವಲ್ಪ ಮೆಂತಿ ಪಲ್ಯ ಹಾಕತ್ತೀನಿ ನೋಡ್ರಿ ಅದಕ್ಕೆ. ಈಗ ಒಗ್ಗರಣೆ ಹೊಡ್ಯಾಕ ಎರಡು ಚಮಚ, ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕೀನಿ ರೀ ನಾನು. ಮತ್ತು ಮೂರು ಲವಂಗ, ಒಂದು ಚಕ್ಕೆ, ಸ್ವಲ್ಪ ಜೀರಿಗೆ ಮತ್ತು ಉಳ್ಳಾಗಡ್ಡಿ ಇವೆಲ್ಲ ಚಂದ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ನಾವೇನು ಮಿಕ್ಸರ್ಗೆ ಹಾಕಿಟ್ಟೆವು ನೋಡಿರಿ, ಅದನ್ನು ಹಾಕಿ ಇದನ್ನು ಫ್ರೈ ಮಾಡ್ಬೇಕ್ರಿ ಚಂದ. ಭಾಳ ಚಲೋ ಅಂದ್ರೆ ಚಲೋ ಆಗ್ತದ್ರಿ ಫ್ರೆಂಡ್ಸ, ಒಮ್ಮೆ ಟ್ರೈ ಮಾಡಿರಿ ನೀವು ಇದು ಪಲಾವ. ಮತ್ತೆಲ್ಲ ಚಂದ ಫ್ರೈ ಮಾಡ್ಕೊಂಡು ಈಗ ನಾವು ಅದಕ್ಕೆ ಮೆಂತಿ ಪಲ್ಯ ಹಾಕಬೇಕು. ಮೆಂತಿ ಪಲ್ಯ ಹಾಕಿ ಇದು ಫ್ರೈ ಮಾಡಿ ಮತ್ತು ಸ್ವಲ್ಪ ಅರಿಶಿನ, ನೀವು ಬೇಕಾದರೆ ಖಾರನೂ ಹಾಕ್ಬೋದು ಸ್ವಲ್ಪ. ಮತ್ತು ನಾನು ಇಲ್ಲಿ ನೆನೆಸಿ ವಟಾಣಿ ಹಾಕಕತ್ತೀನಿ ನೋಡಿರಿ, ವಟಾಣಿ ಕಾಳು. ಆಮೇಲೆ ಎಷ್ಟು ಬೇಕಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಕ್ಕಿ ತೊಳೆದಿಟ್ಟೆ ನೋಡಿರಿ, ಅವೆಲ್ಲ ಹಾಕಿ ಮುಚ್ಚಳ ಮುಚ್ಚಿ ಒಂದೆರಡು ಸಿಟಿ ತೊಗೋತೀನಿ. ಅವಾಗ ನಮ್ಮ ಪಲಾವ್ ರೆಡಿ ನೋಡಿರಿ ಫ್ರೆಂಡ್ಸ. ನಿಮ್ಗೆ ಈ ವ್ಲಾಗ ಹೆಂಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನಾ ಮತ್ತೆ ಮುಂದಿನ ವ್ಲಾಗ್ನ ಸಿಗ್ತೀನಿ. ನೋಡಿರಿ ಪಲಾವ ಎಷ್ಟು ಸೂಪರಾಗಿ ಬಂದದಂತ ನೀವು ನೋಡ್ಬೋದು ಇಲ್ಲಿ. ಅದೇನು ಮೆತ್ತಗಾಗಿದ್ದಿಲ್ಲ ರೀ, ಮ್ಯಾಗ ಹಂಗೆ ನೀರು ಬಂದು ಕೂತೀವಿ ನೋಡಿರಿ. ಎಷ್ಟು ಚಂದ ಉದುರು ಉದುರು ಆಗ್ಯದಂತೆ ನೀವು ನೋಡ್ಬೋದು. ಈಗ ಊಟ ಅದು ಮಾಡಿ ಮತ್ತು ಮುಂದಿನ ವ್ಲಾಗ್ನ ಸಿಗ್ತೀನಿ ರೀ. ಯಾವ ವೀಡಿಯೋ ಹಾಕ್ಬೇಕಂತ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ರಂಗೋಲಿ ಅಥವಾ ಬ್ಲಾಗ್.